Bigg Boss Kannada season 12ರ 8ನೇ ವಾರದಲ್ಲಿ ಗ್ರೂಪ್ ಟಾಸ್ಕ್ ಏನ್ ಕೊಟ್ಟಿದ್ದಾರೆ ಅಶ್ವಿನಿಯ ತಂಡ ಮತ್ತು ಗಿಲ್ಲಿಯ ತಂಡ. ಇದರಲ್ಲಿ ಗಿಲ್ಲಿಯ ತಂಡ ಸೋಲೋದಕ್ಕೆ ನೇರವಾದ ಕಾರಣ ಇಲ್ಲಿ ಗಿಲ್ಲಿನೇ. ಇದರಲ್ಲಿ ಯಾವುದೇ ರೀತಿಯಾಗಿ ಡೌಟೇ ಬೇಡ. ಒಂದು ಡಬ್ಬ ರೀತಿಯಾಗಿ ಈ ವಾರದ ಒಂದು ಉಸ್ತುವಾರಿ ಇತ್ತು ಅಂತಾನೆ ಹೇಳ್ಬಹುದು. ಮತ್ತು ಕ್ಯಾಪ್ಟನ್ಸಿ ಮಾಡಿದಾಗ ಅವರ ಯೋಚನೆ ಕೂಡ ಅದೇ ರೀತಿಯಾಗಿತ್ತು. ಸಖತ್ ಡಿಸಪಾಯಿಂಟ್ ಆಯ್ತು ನನಗಂತೂ. ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಹೋಗಿ ಹೋಗಿ ರಾಶಿಕಾಳನ್ನ ಡಿಫೆನ್ಸ್ ಸೆಕ್ಷನ್ಗೆ ಹಾಕಿದ್ದಾನೆ ಗಿಲ್ಲಿ. ಬಟ್ ಆಕ್ಚುಯಲ್ ಆಗಿ ಇಲ್ಲಿ ರಾಶಿಕಾ ತುಂಬಾನೇ ಹೈಟ್ ಇರೋದ್ರಿಂದ ಡ್ರಮ್ ಅಲ್ಲಿ ನೀರು ತುಂಬಿಸೋದಕ್ಕೆ ಇಟ್ಟಿದ್ರೆ ಈಸಿಯಾಗಿನೇ ಆಕೆ ನೀರನ್ನ ತುಂಬಿಸ್ತಾ ಇದ್ಲು. ಹಾಗೇನೆ ರಾಶಿಕಾಳ ಸ್ಟ್ರೆಂತ್ ಕೂಡ ತುಂಬಾನೇ ಚೆನ್ನಾಗಿನೇ ಇದೆ. ಸೊ ಹೀಗಾಗಿ ನೀರನ್ನ ಎರಚೋದಿದ್ರು ಕೂಡ ತುಂಬಾನೇ ಈಸಿ ಆಗ್ತಾ ಇತ್ತು. ಬಟ್ ಅಲ್ಲಿ ಸ್ಪಂದನ, ಕಾವ್ಯ ಇಬ್ರಿಗೂ ಕೂಡ ಆ ಸ್ಟ್ರೆಂತ್ ಸಾಕಾಗ್ತಾನೆ ಇರ್ಲಿಲ್ಲ. ಸೊ ಅವರ ಸ್ಟ್ರೆಂತ್ ಈಗ ಬಕೆಟ್ ಹಿಡ್ಕೊಂಡಿದ್ರೆ ಅವ್ರ ಕೈಯೇನೆ ಅಲುಗ್ತಾ ಇತ್ತು. ನೀವೇನೇ ಅಬ್ಸರ್ವ್ ಮಾಡಿರ್ಬೋದು, ಸ್ಪಂದನ ಅವರ ಕೈಯೇನೆ ನಡುಗ್ತಾ ಇತ್ತು. ಸೊ ಈ ರೀತಿಯಾಗಿ ಇಲ್ಲಿ ಮೇನ್ ಆಗಿ ದೊಡ್ಡ ಅಡ್ವರ್ಟ್ ಆಯ್ತು ಅಂತಾನೆ ಹೇಳ್ಬಹುದು. ಅದೇನೆ ತುಂಬಾನೇ ಸ್ಮಾರ್ಟ್ ಮೂವ್ ಮಾಡಿದ್ರು ಅಲ್ಲಿ ಅಶ್ವಿನಿ ಅವರು. ರಕ್ಷಿತಾಳನ್ನ ಡಿಫೆನ್ಸಿಗೆ ಹಾಕಿದ್ದಾರೆ, ಆಕೆ ಕುಳ್ಳಿಗಿದ್ದಾಳೆ. ಸೊ ಹೀಗಾಗಿ ನೀರು ತುಂಬಿಸೋದಕ್ಕೂ ಆಗೋದಿಲ್ಲ, ಮತ್ತೆ ಸ್ವಲ್ಪ ಆಕ್ಟಿವ್ ಕೂಡ ಇರೋದ್ರಿಂದ ಆ ಏರಿಯಾದಲ್ಲಿ ಸಖತ್ತಾಗಿ ಸೂಟ್ ಆಗುತ್ತೆ ಅಂತ ಹೇಳಿ ಡಿಫೆನ್ಸ್ ಸೆಕ್ಷನ್ಗೆ ಹಾಕಿ. ಹಾಗೇನೆ ಜಾನ್ವಿ ಮತ್ತು ರಿಷಾ ಇಬ್ರು ಕೂಡ ಸ್ಟ್ರೆಂತ್ ಚೆನ್ನಾಗಿನೇ ಇದೆ. ಜಾನ್ವಿ ಅವ್ರಿಗಿಂತ ಇಲ್ಲಿ ರಿಷಾ ಅವರಿಗಂತೂ ಸ್ಟ್ರೆಂತ್ ತುಂಬಾನೇ ಚೆನ್ನಾಗಿದೆ. ಸೊ ಹೀಗಾಗಿನೇ ಆಕೆಯನ್ನ ಇಲ್ಲಿ ನೀರು ಎರಚೋದಕ್ಕೆ ಇಟ್ಕೊಂಡಿದ್ರು. ಸೊ ಅಲ್ಲಿ ಸಖತ್ತಾಗಿ ವರ್ಕ್ ಆಯ್ತು. ಗಿಲ್ಲಿಯ ಈ ಒಂದು ಪ್ಲಾನ್ ಏನಿದೆ ಇಲ್ಲಿ ಅಟ್ಟರ್ ಫ್ಲಾಪ್ ಆಯ್ತು. ಸೊ ಇದನ್ನ ಒಪ್ಕೊಳ್ಳೇಬೇಕು. ಇನ್ನು ಸೆಕೆಂಡ್ ಉಸ್ತುವಾರಿ ವಿಷಯಕ್ಕೆ ಅಂತ ಬಂದ್ರೆ, ಉಸ್ತುವಾರಿನಲ್ಲಿ ಗಿಲ್ಲಿ ಮಾಡಿದಂತಹ ಉಸ್ತುವಾರಿ ಚೆನ್ನಾಗೇನೆ ಇತ್ತು. ಬಟ್ ಇಲ್ಲಿ ಅಶ್ವಿನ್ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಗಿಲ್ಲಿಯ ಒಂದು ಕೆಲವೊಂದಷ್ಟು ಲೂಪ್ ಹೋಲ್ಸ್ ಗಳೇನಿದಾವೆ ಅದನ್ನ ಕ್ಲೀನ್ ಆಗಿ ಅಡ್ವಾಂಟೇಜ್ ತಗೊಂಡ್ರು ಅಂತಾನೆ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ, ಗೇಮ್ ಅಲ್ಲಿ ಒಂದು ಜಗಳ ಬಂದಂತಹ ಸಮಯದಲ್ಲಿ ಆ ಜಗಳವನ್ನೇ ದೊಡ್ಡದಾಗಿ ಮಾಡಿ ಈ ಕಡೆ ನಡೀತಾ ಇದ್ದಂತಹ ಎಲ್ಲ ತಪ್ಪುಗಳನ್ನ, ಫೌಲ್ಗಳನ್ನ ಹಾಗೇನೆ ಕಂಟಿನ್ಯೂ ಆಗೋದಕ್ಕೆ ಬಿಟ್ರು. ಗಿಲ್ಲಿಯ ಎಲ್ಲಾ ಗಮನ ಕೂಡ ಎಲ್ಲಿತ್ತಪ್ಪ ಅಂತ ಹೇಳಿದ್ರೆ ಅಶ್ವಿನಿ ಜೊತೆ ಜಗಳ ಆಡೋದ್ರಲ್ಲೇನೆ ಇತ್ತು. ಬಟ್ ಅಶ್ವಿನಿ ತಂಡದವ್ರು ಏನ್ ಮಾಡ್ತಿದ್ರು, ಸಾಕಷ್ಟು ಫೌಲ್ಗಳನ್ನ ಮಾಡಿ ಈಸಿಯಾಗಿನೇ ಅಲ್ಲಿಂದ ಕ್ರಾಸ್ ಆಗಿ ಹೋಗ್ತಾ ಇದ್ರು. ರಾಶಿಕಾಳಿಂದ ಪಾರಾಗುವಾಗ ಕೂಡ ಅಷ್ಟೇನೆ, ಜಾನ್ವಿ ಅವರು ಅಲ್ಲಿ ಆ ಡಿಫೆನ್ಸ್ ಮಾಡುವಂತಹ ಒಂದು ಸರ್ಕಲ್ ಶೇಪ್ ಅಲ್ಲಿ ಒಂದು ಡಿಫೆನ್ಸ್ ಮಾಡೋದಕ್ಕೆ ಏನ್ ಕೊಟ್ಟಿದ್ರು, ಸೊ ಅದನ್ನೇ ಹಿಡ್ಕೊಳ್ತಾ ಇದ್ಲು, ಹಾಗೇನೆ ಪಾಸ್ ಆಗ್ತಾ ಇದ್ಲು, ಈಸಿಯಾಗಿನೇ ಪಾಸ್ ಆಗ್ತಾ ಇದ್ರು. ಇದನ್ನ ಗಿಲ್ಲಿ ಅಬ್ಸರ್ವ್ ಮಾಡಿ ಅದನ್ನ ಅಲ್ಲೇನೆ ಸ್ಟಾಪ್ ಮಾಡಿದಿದ್ರೆ, ಅಥವಾ ಸೇಮ್ ಇಲ್ಲಿ ಕಾವ್ಯ ಹಾಗೇನೆ ಸ್ಪಂದನ ಅವರಿಗೂ ಕೂಡ ನೀವು ಕೂಡ ರಕ್ಷಿತಾ ಆ ರೀತಿಯಾಗಿ ಮಾಡ್ಲಿಕ್ಕೆ ಬಂದಾಗ ಅದನ್ನೇ ಹಿಡ್ಕೊಳ್ಳಿ, ಆಮೇಲೆ ಪಾಸ್ ಆಗಿ ಅಂತ ಹೇಳಿದಿದ್ರೆ, ಸೊ ಅಲ್ಲಿಗೆ ಅಶ್ವಿನಿ ಕೂಡ ಅದನ್ನ ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಿಸ್ತಾ ಇದ್ರು, ಅಥವಾ ಅವರಿಗೂ ಕೂಡ ಆ ರೀತಿಯಾಗಿ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಬಟ್ ಗಿಲ್ಲಿ ಒಂದ್ಸಲನೂ ಕೂಡ ಆ ಕೆಲಸನ ಮಾಡೇ ಇಲ್ಲ. ಇಲ್ಲಿ ಈಸಿಯಾಗಿನೇ ರಾಶಿಕಾಳಿಂದ ಇಬ್ರು ಕೂಡ ತಪ್ಸ್ಕೊಂಡು ಹೋಗ್ತಾ ಇದ್ರು, ಜಾನ್ವಿ ಮತ್ತೆ ರಿಷಾ ಇಬ್ರು ಕೂಡ ಆರಾಮಾಗಿನೇ ಪಾಸ್ ಆಗ್ತಾ ಇದ್ರು. ರೀಸನ್ ಇಷ್ಟೇನೆ, ಜಾನ್ವಿ ಅವ್ರು ನಿಂತ್ಕೊಳ್ತಾ ಇದ್ರು, ರಿಷಾ ಅವ್ರು ಮೊದಲು ಪಾಸ್ ಆಗ್ತಾ ಇದ್ರು, ನಂತರ ಜಾನ್ವಿ ಅವರು ಆ ಒಂದು ಸರ್ಕಲ್ ಶೇಪ್ ಅಲ್ಲಿ ಇರೋದನ್ನ ಹಿಡ್ಕೊಂಡು ಆರಾಮಾಗಿ ಪಾಸ್ ಆಗ್ತಾ ಇದ್ರು. ಹಾಗೇನೆ ಇಬ್ರು ಕೂಡ ಸ್ಟ್ರೆಂತ್ ಇರೋದ್ರಿಂದ ಈಸಿಯಾಗಿನೇ ನೀರನ್ನು ಕೂಡ ತುಂಬಿಸ್ತಾ ಇದ್ರು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಗಿಲ್ಲಿ ಉಸ್ತುವಾರಿ ನೋಡ್ಕೊಳ್ಳುವಂತಹ ಸಮಯದಲ್ಲಿ ಇಲ್ಲಿ ರಘು ಹಾಗೇನೆ ಸೂರಜ್ ಇಬ್ರು ಕೂಡ ಎಕ್ಸ್ ಮಾರ್ಕ್ ಹಾಕಿದ್ರಲ್ಲ, ಅದರಿಂದ ಆರಾಮಾಗಿನೇ ನಿಂತ್ಕೊಂಡಿದ್ರು. ಈ ಕಡೆ ಹತ್ರವಾಗಿನೇ ನಿಂತ್ಕೊಂಡಿದ್ರು, ಸ್ಟೇಜ್ ಇಂದ ತುಂಬಾನೇ ಹತ್ರನೇ ನಿಂತ್ಕೊಂಡಿದ್ರು. ಬಟ್ ಆ ಕಡೆ ಧನುಷ್ ಹಾಗೇನೆ ಅಭಿ ಅವರು ಸ್ವಲ್ಪ ದೂರ ನಿಂತ್ಕೊಂಡಿದ್ರು. ಸೇಮ್ ಅದೇ ವಿಷಯವನ್ನ ಇಲ್ಲಿ ಗಿಲ್ಲಿ ಅಬ್ಸರ್ವ್ ಮಾಡಿ ನೀವು ಕೂಡ ಅಲ್ಲಿ ಧನುಷ್ ಹಾಗೇನೆ ಅಭಿ ಅವರಿಗೆ ಹತ್ರ ನಿಂತ್ಕೊಳ್ಳಿಕ್ಕೆ ಹೇಳಿ ಅಂತ ಹೇಳಿ ಅಶ್ವಿನಿ ಅವರಿಗೆ ಹೇಳಿದಿದ್ರೆ ಒಂದು ಹೇಳ್ತಾ ಇದ್ರು, ಇಲ್ಲ ಅಂತ ಹೇಳಿದ್ರೆ ಅವ್ರು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ನೀವೇನೇ ದೂರ ನಿಂತ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಇನ್ನು ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಧನುಷ್ ಹಾಗೇನೆ ಅಭಿ ಇಬ್ರು ಕೂಡ ಡ್ರಮ್ ಅಲ್ಲಿ ಇದ್ದಂತಹ ನೀರನ್ನ ಒಂದ್ ಬಾರಿ ಚೆಲ್ಲಿದ್ದಾರೆ.
ಇದನ್ನ ನೋಡಿದ್ದಾರೆ ಅಥವಾ ನೋಡಿಲ್ಲ ಅಂತ ತಿಳ್ಕೊಳ್ಳಿ ಗಿಲ್ಲಿ ಅವರು. ಬಟ್ ಅವ್ರ ತಂಡದವರಂತೂ ಪಾಯಿಂಟ್ ಅನ್ನ ರೈಸ್ ಮಾಡಿದ್ದಾರೆ. ಸೊ ಅವಾಗ ರಘು ಮತ್ತು ಸೂರಜ್ ಅವರಿಗೆ ನೀವು ಕೂಡ ನೀರನ್ನ ಚೆಲ್ಲಿ, ಹೊಸದಾಗಿ ಸ್ಟಾರ್ಟ್ ಮಾಡೋಣ, ನೀವು ಕೂಡ ನೀರನ್ನ ಚೆಲ್ಲಿ ಅಂತ ಹೇಳಿದಿದ್ರೆ ಆಬ್ವಿಯಸ್ಲಿ ಅಲ್ಲಿ ಸ್ವಲ್ಪ ಅಡ್ವಾಂಟೇಜ್ ಆಗ್ತಾನೆ ಇತ್ತು. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಗೇಮ್ ಅನ್ನ ರೀಸ್ಟಾರ್ಟ್ ಮಾಡ್ತಾರೆ. ಒಂದ್ಸಲ ನಿಮ್ಗೆ ಗೊತ್ತಿರಬಹುದು, ಬಕೆಟ್ ಅನ್ನು ಕೂಡ ಒಡೆದು ಹಾಕಿದ್ರು ಇಲ್ಲಿ ರಕ್ಷಿತಾ ಅವರ ಬಕೆಟ್ ಅನ್ನು ಕೂಡ ಒಡೆದು ಹಾಕಿದ್ರು. ಒಡೆಯುವಂತ ಹೇಳಿದ್ದೇನೆ ಅಶ್ವಿನಿ ಅವರು, ಅದು ಬೇರೆ ವಿಷಯ, ಬಟ್ ಬಕೆಟ್ ಅಂತೂ ಒಡೆದಿದ್ದಾರೆ. ಸೊ ಇದಾದ ನಂತರ ಬಿಗ್ ಬಾಸ್ ಮಧ್ಯಪ್ರವೇಶ ಮಾಡಿ ಗೇಮ್ ಅನ್ನ ರೀಸ್ಟಾರ್ಟ್ ಮಾಡೋದಕ್ಕೆ ಹೇಳ್ತಾರೆ ಮತ್ತು ಡ್ರಮ್ ಅನ್ನ ಹಿಡ್ಕೊಂಡವರು ಸ್ಟ್ರೇಟ್ ಆಗಿ ಹಿಡ್ಕೊಳ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾದ್ರೆ ಆವಾಗಿಂದ ಗೇಮ್ ಅನ್ನ ರೀಸ್ಟಾರ್ಟ್ ಮಾಡಬೇಕಿತ್ತು. ಇಬ್ರು ಕೂಡ ನೀರನ್ನ ಚೆಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಗಿಲ್ಲಿ ಆ ಪಾಯಿಂಟ್ ಅನ್ನ ರೈಸ್ ಮಾಡಬೇಕು. ಯಾಕಂತಂದ್ರೆ ಆತ ಅಲ್ಲಿ ಉಸ್ತುವಾರಿ ಮತ್ತು ಆತನಿಗೆ ಗೊತ್ತಿರಬಹುದು ಈಗಾಗಲೇ ಅವರು ಲೀಡನ್ನು ತಗೊಂಡಿದ್ದಾರೆ ಅಂತ ಹೇಳಿ. ಸೊ ಹೀಗಾಗಿ ಇಲ್ಲಿ ಬಿಗ್ ಬಾಸ್ ಮಧ್ಯಪ್ರವೇಶ ಮಾಡಿ ಈ ಒಂದು ಪಾಯಿಂಟ್ ಅನ್ನ ರೈಸ್ ಮಾಡಿದಾಗ, ಸೊ ನಮ್ಗೆ ಇದು ಗೊತ್ತಿರಲಿಲ್ಲ, ಸೊ ಇವಾಗ ರೀಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಎರಡನ್ನ ಕೂಡ ಚೆಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಅಲ್ಲೂ ಕೂಡ ಗಿಲ್ಲಿಯಿಂದ ಎಡವಟ್ ಆಯ್ತು. ಸೊ ಈ ಪಾಯಿಂಟ್ ಅನ್ನು ನೀವು ಒಪ್ಕೊಳ್ಳೇಬೇಕು. ನೀವು ಕೂಡ ಗಿಲ್ಲಿ ಅಭಿಮಾನಿ ಆಗಿರ್ಲಿ ಅಥವಾ ಸಖತ್ ದೊಡ್ಡ ಫ್ಯಾನ್ ಆಗಿದ್ರು ಕೂಡ ಈ ವಿಷಯವನ್ನು ನೀವು ಒಪ್ಕೊಳ್ಳೇಬೇಕು. ಮುಂದಿನ ಗೇಮ್ಗಳನ್ನ ಗಿಲ್ಲಿ ತಂಡ ಗೆಲ್ಲಬಹುದು ಸ್ಟ್ರಾಟರ್ಜಿನ ಯೂಸ್ ಮಾಡಿ. ಸೊ ಈ ಒಂದು ತಪ್ಪಿಂದ ಅದನ್ನ ಕಲಿತು ಮುಂದೆ ಗೆದ್ರು ಗೆಲ್ಲಬಹುದು. ಬಟ್ ಈ ರೀತಿ ತಪ್ಪುಗಳಾಗಿರೋದಂತೂ ನೀವು ಒಪ್ಕೊಳ್ಳೇಬೇಕು, ಅದು ಸತ್ಯ ಕೂಡ ಹೌದು. ಯಾಕೆಂತಂದ್ರೆ ಗಿಲ್ಲಿ ಉಸ್ತುವಾರಿನಲ್ಲಿ ಎಡವಿದಂತೂ ನಿಜ 100%. ಮತ್ತು ಕ್ಯಾಪ್ಟನ್ಸಿನಲ್ಲಿ ಯಾವ ಒಂದು ಪೊಸಿಷನ್ ಅನ್ನ ಯಾರಿಗೆ ಕೊಡಬೇಕು ಅನ್ನೋದನ್ನ ಡಿಸೈಡ್ ಮಾಡೋದ್ರಲ್ಲೂ ಕೂಡ ಗಿಲ್ಲಿ ಎಡವಿದ್ದಂತೂ ನಿಜ. ಸೊ ಮೊದಲನೇ ಟಾಸ್ಕ್ ಸೋಲೋದಕ್ಕೆ ನನ್ನ ಪ್ರಕಾರ ನೇರವಾಗಿ ಗಿಲ್ಲಿ ಕಾರಣ ಆದ್ರು ಅಂತ ನನ್ನ ಅನಿಸಿಕೆ. ಅದರ ಜೊತೆಗೆ ಒಂದು ಎಮೋಷನಲ್ ಆಗಿರೋ ಡಿಸಿಷನ್ ಅನ್ನ ಅವ್ರು ತಗೊಳ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಸ್ಪಂದನ ಬಂದು ಕೇಳಿದಾಗ ರಿಷಾ ಅವರನ್ನ ಬಿಟ್ಟು ಸ್ಪಂದನ ಅವರನ್ನ ಪಿಕ್ ಮಾಡ್ತಾರೆ. ಸೊ ಅದು ಸರಿಯಾದಂತಹ ನಿರ್ಧಾರ ಅಲ್ವೇ ಅಲ್ಲ. ಗೇಮ್ ಅಂತ ಬಂದಾಗ ಗೇಮ್ ಅನ್ನ ಗೆಲ್ಲಬೇಕು. ಸೊ ಒಳ್ಳೆ ತಂಡನ ಕಟ್ಕೊಳ್ಬೇಕು. ಸೊ ನಮ್ಗೆ ಇಷ್ಟ ಆದ್ರೆಲ್ಲ ನಮ್ಮ ತಂಡದಲ್ಲಿ ಇರಲಿ ಅಂತ ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಫಿಸಿಕಲ್ ಗೇಮ್ ಅಂತ ಬಂದಾಗ ರಿಷಾ ಕಂಪ್ಯಾರಿಟಿವ್ಲಿ ಸ್ಪಂದನ ಅವರಿಗಿಂತ 2 ಪಟ್ಟು ಸ್ಟ್ರಾಂಗ್ ಇದ್ದಾರೆ ಗೇಮಲ್ಲಿ, ನಾ ಹೇಳ್ತಾ ಇರೋದು ವೈಯಕ್ತಿಕವಾಗಲ್ಲ. ಸೊ ವೈಯಕ್ತಿಕವಾದ ಆಟ ಬೇರೆ ಇದ್ದರೆ ಆವಾಗ ಓಕೆ. ಬಟ್ ಇದೇನಪ್ಪ ಅಂತ ಹೇಳಿದ್ರೆ ಸ್ಟ್ರಾಂಗ್, ಫಿಸಿಕಲಿ ಸ್ಟ್ರಾಂಗ್ ಇರುವಂತಹ ಕಂಟೆಸ್ಟೆಂಟ್ಗಳು ಬೇಕೇ ಆಗಿರುತ್ತೆ. ಸೊ ಹೀಗಾಗಿ ಎರಡೂ ಕಡೆ ನೀವು ಎಮೋಷನಲ್ ಆಗಿರೋ ಡಿಸಿಷನ್ ತಗೊಳ್ಳೋಕೆ ಆಗೋದಿಲ್ಲ. ಕಾವ್ಯ ಅವರೇ ಬೇಕು ಅಂತ ಕೂತಿದ್ದಾರೆ ಗಿಲ್ಲಿ ಅವರು. ಓಕೆ, ಒಂದ್ಸಲ ಬಂದ್ರು ಅಂತ ತಿಳ್ಕೊಳ್ಳಿ. ಬಂದ್ರ ಸ್ಪಂದನ ಅವರು ಕೂಡ ಯಾಕೆ? ರಿಷಾ ಅವರು ಆಲ್ರೆಡಿ ಒಪ್ಕೊಂಡಿದ್ರು ಇವ್ರ ತಂಡದಲ್ಲಿ ಆಡೋದಕ್ಕೆ. ಹಾಗೇನೆ ಅವರನ್ನ ಆಡಿಸಿದ್ರೆ ಒಳ್ಳೆ ಅವಕಾಶ ಕೂಡ ಇತ್ತು ಗೆಲ್ಲೋದಕ್ಕೆ. ಯಾಕಂತಂದ್ರೆ ಅವರು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಒಪ್ಕೊಳ್ಳೇಬೇಕು. ಸ್ಪಂದನ ಅವ್ರಿಗೆ ಕಂಪೇರ್ ಮಾಡಿದ್ರೆ ರಿಷಾ ಅವರು ಒಂದಲ್ಲ 2 ಪಟ್ಟು ಸ್ಟ್ರಾಂಗ್ ಇದ್ದಾರೆ. ಇದಂತೂ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಕೂಡ. ಹಾಗೇನೆ ತುಂಬಾನೇ ಚೆನ್ನಾಗಿ ಆಡಿದ್ರು ಕೂಡ ರಿಷಾ ಅವರು ಗೇಮನ್ನ. ಬಟ್ ಸ್ಪಂದನ ಅವರು ಈ ಫಿಸಿಕಲ್ ಗೇಮನ್ನು ಬಿಟ್ಟು ಬೇರೆ ಒಂದು ಬ್ಯಾಲೆನ್ಸ್ ಟಾಸ್ಕ್ ಅಲ್ಲಿ ಹೆಂಗ್ ಆಡ್ತಾರೆ ಕಾದು ನೋಡಬೇಕು. ಬಟ್ ಈ ಒಂದು ಪರ್ಟಿಕ್ಯುಲರ್ ಟಾಸ್ಕಿಗೆ ಅಟ್ಲೀಸ್ಟ್ ಟೀಮನ್ನು ಚೂಸ್ ಮಾಡಾಗಿದೆ. ಇವಾಗ ಕಾವ್ಯ, ಸ್ಪಂದನ, ರಾಶಿಕಾ ಈ ಮೂವರು ಫಿಮೇಲ್ಸ್ ಅನ್ನ ಸೆಲೆಕ್ಟ್ ಮಾಡಾಗಿದೆ ಅನ್ನೋದಾದ್ರೆ ಅಟ್ಲೀಸ್ಟ್ ಇಲ್ಲಿ ಕಾವ್ಯ ಅವರನ್ನ ಡಿಫೆನ್ಸಿಗೆ ಹಾಕ್ಬಿಟ್ಟು ಇಲ್ಲಿ ನೀರನ್ನ ತುಂಬಿಸೋದಕ್ಕೆ ಸ್ಪಂದನ ಅಥವಾ ಸ್ಪಂದನ ಹಾಗೇನೆ ರಾಶಿಕಾ ಅವರನ್ನು ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು. ಅಥವಾ ಹೇಗೋ ಆ ಡಿಫೆನ್ಸ್ ಅನ್ನ ಈಸಿಯಾಗಿ ಮುರ್ಕೊಂಡು ಬಂದೇ ಬರ್ತಾರೆ ಅಂತ ಗೊತ್ತಿರುವಾಗ ನೀರನ್ನ ತುಂಬಿಸೋದಾದ್ರೂ ಫಾಸ್ಟ್ ಫಾಸ್ಟ್ ಆಗಬೇಕು ಅಂತ ಹೇಳಿ ರಾಶಿಕಾ ಅವರನ್ನ ಹಾಕಿದ್ರೆ ರಾಶಿಕಾ ಅವರು ಅಟ್ಲೀಸ್ಟ್ ಅಲ್ಲಿ ಯಾರು ಡಿಫೆನ್ಸ್ ಮಾಡ್ತಾರೋ ಅವರನ್ನ ಪುಷ್ ಮಾಡ್ಕೊಂಡಾದ್ರೂ ಹೋಗ್ತಾ ಇದ್ರು. ಸೊ ಸ್ಟ್ರಾಂಗ್ ಇದ್ದಾರೆ, ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ ಅವರು. ಸೊ ಹೀಗಾಗಿ ಬಿಗ್ ಅಡ್ವಾಂಟೇಜ್ ಆಗ್ತಾ ಇತ್ತು. ಅದೇನೆ ರಾಶಿಕಾ ರಿಷಾ ಇಬ್ರು ಕೂಡ ಒಂದೇ ತಂಡದಲ್ಲಿ ಇದ್ದಿದ್ರಂತೂ ಕ್ರೇಜಿ ಆಗಿರ್ತಾ ಇತ್ತು. ಬಟ್ ಈ ಒಂದು ಆಪರ್ಚುನಿಟಿನ ಗಿಲ್ಲಿನೇ ಮಿಸ್ ಮಾಡ್ಕೊಂಡ, ಒಂದು ಎಮೋಷನಲ್ ಆಗಿರೋ ಡಿಸಿಷನ್ ತಗೊಂಡ ಅಂತ ನನಗನ್ನಿಸ್ತು. ಪರ್ಸ್ನಲಿ ಕೆಲವೊಂದಿಷ್ಟು ಮಿಸ್ಟೇಕ್ಗಳಂತೂ ಆಗೇ ಆಗಿದಾವೆ. ಗೇಮಲ್ಲಾದಂತಹ ಒಂದು ವಾದ ಏನಿದೆ, ಅಶ್ವಿನಿ ಜೊತೆ ಮಾಡ್ಕೊಂಡಂತಹ ಜಗಳ, ಸೊ ಅದು ಅವಶ್ಯಕತೆ ಇರಲಿಲ್ಲ. ಅಥವಾ ಜಗಳ ಆಯ್ತು ಅಂತ ತಿಳ್ಕೊಳ್ಳಿ, ಅಲ್ಲೇನೆ ಇಗ್ನೋರ್ ಮಾಡಿ ಇವಾಗ ಗೇಮ್ ಕಡೆ ಗಮನ ಹರಿಸಬೇಕಾಗಿತ್ತು. ಉಸ್ತುವಾರಿಗಳು ಜಗಳ ಆಡೋದ್ರಲ್ಲಿ ಬ್ಯುಸಿ ಇದ್ರು, ಸ್ಪರ್ಧೆಗಳು ಆರಾಮಾಗಿ ಫೌಲ್ ಮಾಡ್ಕೊಂಡು ಗೇಮನ್ನು ಆಡೋದ್ರಲ್ಲಿ ಬ್ಯುಸಿ ಆಗಿದ್ರು. ಅದರಲ್ಲೂ ಕೂಡ ಅಶ್ವಿನಿ ಅವರ ತಂಡದವರು ಫೌಲ್ ಮೇಲೆ ಫೌಲ್ ಮಾಡಿದ್ದಾರೆ, ಹಾಗೇನೆ ಬಿಂದಾಸ ಗೇಮನ್ನು ಆಡಿದ್ದಾರೆ, ಎಲ್ಲ ಅಡ್ವಾಂಟೇಜ್ ಅನ್ನ ತಗೊಂಡಿದ್ದಾರೆ. ಅವ್ರ ಉಸ್ತುವಾರಿನೇ ಹೇಗೋ ಆ ಕಡೆ ಬ್ಯುಸಿ ಆಗಿರುವಾಗ ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಆರಾಮಾಗಿ ಆಡ್ತಾ ಇದ್ದಾರೆ. ಇನ್ನೊಂದೆಡೆ ಗಿಲ್ಲಿ ತಂಡದವರು ನ್ಯಾಯಯುತವಾಗಿ ಆಡ್ತೀನಿ ಅನ್ನೋ ಮಾರ್ಗದಲ್ಲಿ ಹೋಗಿ ಕಾವ್ಯ ಅವರು ಆ ಡ್ರಮ್ ಅನ್ನು ಹಿಡ್ಕೊಂಡಿದ್ದಕ್ಕೆ ಆ ವಿಷಯ ಸಿಕ್ಕಾಪಟ್ಟೆ ದೊಡ್ಡದಾಗಾಯ್ತು. ಅಶ್ವಿನಿ ಅವರು ಕೂಡ ಬಂದು ಡ್ರಮ್ ಯಾಕೆ ಹಿಡ್ಕೊಂಡೆ ಅಂತ ಹೇಳಿ ದೊಡ್ಡದಾಗಿ ಸುದ್ದಿ ಮಾಡಿದ್ರು. ಇನ್ನೊಂದೆಡೆ ಕಣ್ಣೆದುರಿಗೆನೆ ಜಾನ್ವಿ ಅವರು ರಾಶಿಕಾ ಅವರ ಒಂದು ಸರ್ಕಲ್ ಶೇಪಲ್ಲಿ ಇರುವಂತಹ ಡಿಫೆನ್ಸ್ ಅನ್ನ ಹಿಡ್ಕೊಂಡು ಪಾಸ್ ಆಗ್ತಾ ಇದ್ರು ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ತುಟಿಕ್ ಪಿಟಿಕ್ ಅಂದಿಲ್ಲ. ಅದರಲ್ಲೂ ಕೂಡ ಜಾನ್ವಿ ಅವರ ರಿಯಾಕ್ಷನ್ ನೋಡ್ಬೇಕಿತ್ತು, ಏನು ಒಳ್ಳೆ ಸಿಕ್ಕಾಪಟ್ಟೆ ಸೆಟ್ ಮಾಡ್ಕೊಂಡು ತುಟಿನೆಲ್ಲ ಕಟ್ಕೊಂಡು ಇನ್ನೇನು ಹೊಡೆದೇ ಬಿಡ್ತೀನಿ ಅನ್ನೋ ರೇಂಜಿಗೆ ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ರು. ಅದೇನೇ ರಕ್ಷಿತ್ ಅವ್ರು ಮಾಡಿದಂತಹ ಡಿಫೆನ್ಸ್ ಏನಿದೆ, ಆ ಕಡೆ ಈ ಕಡೆ ಎಲ್ಲ ಜೋರಾಗಿ ಮೂವ್ ಮಾಡ್ತಾ ಇದ್ರು. ಆ ರೀತಿಯಾಗಿ ಏನಾದ್ರು ಇಲ್ಲಿ ಜಾನ್ವಿ ಅವ್ರಿಗೆ ಮಾಡಿದಿದ್ರೆ ಮೋಸ್ಟ್ಲಿ ಜಾನ್ವಿ ಅವರು ಹೊಡೆದೇ ಬಿಡ್ತಿದ್ರೇನೋ. ಸೊ ಆ ರೇಂಜಿಗೆ ಆಡ್ತಾ ಇದ್ರು. ಬಟ್ ಆಪೋನೆಂಟ್ ತಂಡದವರು ಅಷ್ಟೆಲ್ಲ ಮಾಡ್ತಾ ಇದಾರೆ, ಇಲ್ಲಿ ರಾಶಿಕಾ ಅವ್ರ ಡಿಫೆನ್ಸ್ ಅಷ್ಟಾಗೇನ್ ಮಾಡಿಲ್ಲ, ಅಷ್ಟೆಲ್ಲ ಹೆವಿಯಾಗಿ ಏನ್ ಮಾಡಿಲ್ಲ, ಎಷ್ಟು ಬೇಕೋ ಅಷ್ಟೇ ಕರೆಕ್ಟ್ ಆಗಿ ಮಾಡಿದ್ದಾರೆ. ಆದ್ರೂ ಕೂಡ ಜಾನ್ವಿ ಅವರ ಸ್ವಲ್ಪ ರಿಯಾಕ್ಷನ್ ಇದೆ ಅತಿಯಾಗಿನೇ ಆಯ್ತು. ಹಾಗೇನೆ ಪರ್ಸನಲ್ ಟಾರ್ಗೆಟ್ ಕೂಡ ಮಾಡ್ಲಿಕ್ಕೆ ಹೋದ್ರು ಅಲ್ಲಿ ಅವರು. ಸುಧೀರ್ ಅವರು ಎಲಿಮಿನೇಟ್ ಆಗಿದ್ದು ನಿನ್ನಿಂದ ನಿನ್ನಿಂದ ಅಂತ ಹೇಳಿ ಒಂದ್ ರೀತಿ ಎಮೋಷನಲಿ ಕುಗ್ಸೋದಕ್ಕೂ ಕೂಡ ನೋಡ್ತಾ ಇದ್ದಾರೆ. ಹಾಗೇನೆ ಡೈರೆಕ್ಟ್ ಆಗಿ ಆಡೋಕ್ ಬರ್ದಿದ್ದಾಗ ಬೇರೆ ರೀತಿಯಾಗಿ ಟ್ರೈ ಮಾಡ್ತಾರಲ್ವ, ಆ ಒಂದು ಬಿಹೇವಿಯರ್ ಇಲ್ಲಿ ಜಾನ್ವಿ ಅವರಿಂದ ಕಾಣಿಸ್ತು. ಮೇನ್ ಆಗಿ ಈ ಗೇಮ್ ವಿಷಯಕ್ಕೆ ಬರೋದಾದ್ರೆ ಗೇಮನ್ನಂತೂ ಗಿಲ್ಲಿ ತಂಡ ಸೋತಿದೆ. ಬಟ್ ಇದರಲ್ಲಿ ಪ್ರಮುಖವಾದಂತಹ ಒಂದು ಕಾಂಟ್ರಿಬ್ಯೂಷನ್ ಸೋಲೋದಕ್ಕೆ ಗಿಲ್ಲಿ ಅವರದು ಅಂತ ನನ್ನ ಅನಿಸಿಕೆ. ಇವಾಗಲಾದ್ರೂ ಈ ತಪ್ಪುಗಳನ್ನೆಲ್ಲ ಸರಿ ಮಾಡಿಕೊಂಡು ಮುಂದಿನ ಗೇಮಿಂದಾದ್ರೂ ಚೆನ್ನಾಗಿ ಆಡಬೇಕು. ಸೊ ಆವಾಗ ಗೆಲ್ಲುವಂತಹ ಸಾಧ್ಯತೆ ಇದೆ. ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿಯಾಗಿ ಮತ್ತೆ ಉಸ್ತುವಾರಿ ಮಾಡುವಂತಹ ಸಮಯದಲ್ಲಿ ಜಗಳಗಳನ್ನ ಮಾಡಿಕೊಂಡು ವಾದದಲ್ಲೇ ಬ್ಯುಸಿ ಆಗಿದ್ರೆ ಅವರ ತಂಡದವರು ಎಷ್ಟೋ ಎಫರ್ಟ್ ಹಾಕಿರ್ತಾರೆ. ಸೊ ಅದಕ್ಕೂ ಬೆಲೆ ಸಿಕ್ಕದ ರೀತಿನಲ್ಲಿ ಆಗತ್ತೆ. ಮತ್ತು ಯಾರನ್ನ ಯಾವ ಪ್ಲೇಸಲ್ಲಿ ಇಡಬೇಕು, ಯಾರಿಗೆ ಯಾವ ಒಂದು ಜವಾಬ್ದಾರಿನ ಕೊಡಬೇಕು ಅನ್ನೋದನ್ನ ಗಿಲ್ಲಿ ಸ್ವಲ್ಪ ಯೋಚನೆ ಮಾಡಿ ತನ್ನ ತಂಡದ ಜೊತೆ ಕೂಡ ಡಿಸ್ಕಸ್ ಮಾಡಿ ಬೇಕಿದ್ರು ಆ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ಅದನ್ನ ನೀವು ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.